ತೊಂಡೆಬಾವಿಯಲ್ಲಿ ಕಾಂಗ್ರೆಸ್ಸೇ ಇಲ್ಲ, ಕಾಂತರಾಜ್ ಆ ಕಡೆ ಇದ್ದಾನೆ, ಇಲ್ಲಿ ಯಾರು ಕಾಂಗ್ರೆಸ್ ಕಟ್ಟೋರು ಅಂತ ಹೇಳ್ತಾ ಇದ್ರು. ಅದಕ್ಕೆಲ್ಲ ಕಾಂಗ್ರೆಸ್ ಎಷ್ಟಿದೆ ಅಂತೇಳಿ ಇದೆ ಈ ಸಭೆನೇ ಸಾಕ್ಷಿ. ಕಾಂಗ್ರೆಸ್ಸು ಶ್ರೀಮಂತರಲ್ಲಿ ಇಲ್ಲ, ಬಡವರಲ್ಲಿ ನಿಮ್ಮಲ್ಲಿದೆ. ನಿಮ್ಮಲ್ಲಿದೆ ಕಾಂಗ್ರೆಸ್. ನಿಮ್ಮಲ್ಲಿರೋ ಕಾಂಗ್ರೆಸ್ ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಕೊಂಡ್ಕೊಳ್ಳೋಕ್ಕೂ ಆಗಲ್ಲ. ಎಲೆಕ್ಷನಲ್ಲಿ ಏನು ಮೊನ್ನೆ ಯಾಮರ್ಸಿದಾರೆ ಬಿಟ್ರೆ, ಈಗ ದುಡ್ಡು ಕೊಟ್ಟರು ತಗೊಳ್ತೀರಾ, ವೋಟ್ ಮಾತ್ರ ಕಾಂಗ್ರೆಸ್ಗೆ ಹಾಕ್ತೀರಾ, ಹೌದಾ? ಯಾರೆಷ್ಟೇ ದುಡ್ಡು ಎಲ್ಲ ಹೊಡ್ಕೊಂಡ್ ಬಂದಿರ್ತಾರೆ, ಎಲ್ಲೋ ಸಂಪಾದನೆ ಮಾಡಿರ್ತಾರೆ, ಎಲೆಕ್ಷನ್ ಟೈಮಲ್ಲಿ ನಿಮ್ಗೆ ಕೊಟ್ಬಿಡ್ತಾರೆ. ನೀವು ಪಾಪ ಏನೋ ಕೊಟ್ಟಿದ್ದಾರೆ ಅಂತೇಳಿ ಒಂದೊಂದು ಸಲ ಓಟ್ ಹಾಕ್ತೀರಾ. ಹೋದ್ ಸಲ ಹಂಗೆ ತಪ್ಪಾಗೋಯ್ತು, ಹಿಂಗೆ ಇನ್ನೊಂದ್ಸಲ ಮಾಡ್ತೀರಾ? ಇನ್ನೊಂದ್ಸಲ ಮಾಡಬೇಡಿ, ಕೊಟ್ಟರೆ ತಗೊಳ್ಳಿ, ಎಲ್ಲ ಕೊಳ್ಳೆ ಹೊಡೆದಿರೋ ದುಡ್ಡದು. ಆಮೇಲೆ ಸೀರೆಗಳೆಲ್ಲ ಕೊಟ್ಟರು, ಸೀರೆಗಳು ಸೀರೆಗಳು ಕೊಟ್ಟು ತಗೊಂಡಿದ್ದು ತಗೊಂಡಿದ್ದೆ ತಗೊಂಡಿದ್ದೀರಾ? ಬಾಗಿನ ನಮ್ಮ ಅಣ್ಣ ತಮ್ಮಂದ್ರು ಕೊಟ್ಟರು ಅಂತೇಳಿ ಪಾಪ ನಿಮಗೆ ಮೊಕ್ಕು ಬುರ್ಜಿ ಎತ್ತರು. ಅವರಿಂದ ಸಿಕ್ಕಿರೋದು ನಿಮಗೆ ಸೀರೆಗಳು, ಕ್ಯಾಲೆಂಡರ್ಗಳು, ಎಷ್ಟು ಬಿಟ್ಟರೆ ಇನ್ನೇನು ಸಿಕ್ಕಿಲ್ಲ. ನಾನು ಹಳ್ಳಿಗಳಿಗೆ ಹೋದಾಗ ನಾನು ಕೇಳ್ತಾ ಇದ್ದೆ, ಎಲ್ಲ ಹಳ್ಳಿಗೆ ಹೋಗಿದ್ದೆ ನಾನು, ಬಂದಿದ್ದೆ ಇಲ್ಲಪ್ಪ ಎಲ್ಲ ಹಳ್ಳಿಗೆ. ಕೆಲವರಿದ್ದರು, ಕೆಲವರು ಇರಲಿಲ್ಲ, ಮಧ್ಯಾಹ್ನದ ಹೊತ್ತು ಇರಲಿಲ್ಲ. ನಾನೇನೇನು ಕೆಲಸ ಮಾಡಿದ್ದಾರೆ ಅಂತ ಕೇಳಿದೆ. ಸ್ವಾಮಿ ಅವ್ರು ಬರಲೇ ಇಲ್ಲ ಊರುಗಳ ಕಡೆಗೆ, ಅವ್ರ ಮುಖಾನೇ ತೋರಿಸಿಲ್ಲ. ಏ ನನಗೆ ಕೇಳಿದೆ, ಏನೋ ಸೀರೆಗಳು ಕೊಟ್ರಲ್ಲಪ್ಪ, ಸೀರೆಗಳು ಬಂದರು ಒಂದ್ಸಲ ಕೊಟ್ಟರು, ಆಮೇಲೆ ಹಂಗೆ ಹೊಟ್ಟೋದ್ರು. ಯಾರನ್ನು ವಿಚಾರಿಸಲ್ಲ, ಊರಲ್ಲಿ ಏನು ಸಮಸ್ಯೆ ಅಂತ ವಿಚಾರಿಸಲ್ಲ, ಕಷ್ಟ ಸುಖ ವಿಚಾರಿಸಲ್ಲ. ಈ ಥರ ಪ್ರತಿನಿಧಿ ಇವತ್ತು ತಾಲೂಕಿಗೆ ಸಿಕ್ಬಿಟ್ಟಿದ್ದಾರೆ. ನನಗೆ ನಷ್ಟ ಇಲ್ಲ, ನನಗೇನೋ ಸ್ವಲ್ಪ ನಷ್ಟ ಆಯಿತು ಚುನಾವಣೆದು, ನಷ್ಟ ಆಗಿದ್ದು ನಿಮಗೆ, ಜನರಿಗೆ. ಇವತ್ತು ಒಂದು ಆಸ್ಪತ್ರೆಗೆ ಹೋದರೆ ಅಲ್ಲಿನ ವ್ಯವಸ್ಥೆ ಕೆಟ್ಟಿದೆ, ತಾಲೂಕು ಆಫೀಸ್ಗೆ ಹೋದರೆ ಅಲ್ಲೆಲ್ಲ ಕೂಡ ನಿಮ್ಮನ್ನು ಹೇಳೋರು ಕೇಳೋರಿಲ್ಲ, ಅಲ್ಲೆಲ್ಲ ಭ್ರಷ್ಟಾಚಾರ, ಒಂದು ಖಾತೆ ಆಗಬೇಕು, ಒಂದು ಪಾಣಿ ಆಗ್ಬೇಕಂದ್ರೆ ಸುತ್ತಾ ಇರ್ತೀರಿ. ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಿಮ್ಗೆ ಸರಿಯಾದಂಥ ಸ್ಪಂದನೆ ಇಲ್ಲ. ಯಾರು ಎಲ್ಲೋಗ್ಬೇಕು, ಯಾರನ್ನ ಕೇಳಬೇಕು? ಇದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ಕಷ್ಟ ನಿಮಗೆ ಗೊತ್ತಾಗಿದೆ. ಅದರಿಂದ ಯಾವತ್ತೂ ಕೂಡ ತೆಲುಗಿನಲ್ಲಿ ಒಂದು ಗಾದೆ ಇದೆ, వేరూరు ఆదాయం కంటే ఉండూరు నష్టం మేలంట. అవునా? వేరూరు గేస్తే ఓటు ఏం పరిస్థితి అవుతుంది అంటే ఇప్పుడంతా మీకే అనుభవం అయింది. ಕೆಲವರೆಲ್ಲ ಲೀಡರ್ಸ್ ಓಡೋಗ್ಬಿಟ್ರು ನನ್ ನನ್ ಬಿಟ್ಟು.
ಈಗ ಅಲ್ಲಿ ಲೀಡರ್ಗಳಾಗಿ ಉಳಿದಿಲ್ಲ ಅವರು, ಮೇಸ್ತ್ರಿಗಳಾಗಿ ಅಥವಾ ಕೂಲಿ ಕೂಲಿಯವ್ರು ನಿಲ್ತಾರಲ್ಲಪ್ಪ ಎಸ್ಟೇಟಲ್ಲಿ, ಎಸ್ಟೇಟಲ್ಲಿ ಮೇಸ್ತ್ರಿಗಳಿರ್ತಾರೆ, ಅವರು ಕೂಲಿಗಳು ಕೂಲಿಯವ್ರನ್ನ ಕರ್ಕೊಂಬರ್ತಾರೆ. ಈಗ ಹೋಗಿರೋ ಲೀಡರ್ಸ್ ಎಲ್ಲರೂ ಯಾವ ಲೆವೆಲ್ ಅಂದರೆ ಮೇಸ್ತ್ರಿಗಳು, ಅವ್ರ ಕೆಳಗಡೆ ಹೋಗೋ ವರ್ಕರ್ಸು ಕೂಲಿ ಆಳುಗಳ ಥರ ನೋಡ್ತಾ ಇದ್ದಾರೆ ಅವರು. ಶ್ರೀಮಂತರು, ಹಣ ಇದೆ, ಅವ್ರಿಗೆ ಲೆಕ್ಕನೇ ಇಲ್ಲ. ಹತ್ತು ಜನ ಹೆಸರು ಹೇಳೋಕೆ ಬರೋದಿಲ್ಲ. ಇವ್ರು ಯಾವ ಲೀಡರು, ಯಾವ ಊರು, ಅಥವಾ ಎಷ್ಟು ಊರುಗಳಿದೆ ತಾಲೂಕಲ್ಲಿ, ಎಷ್ಟು ಪಂಚಾಯತಿಗಳಿದೆ ಅಂತಕ್ಕಂಥದ್ದು ಕೂಡ ಗೊತ್ತಿಲ್ಲ. ಅಂಥವರು ಇವತ್ತು ತಾಲೂಕಿನ ಶಾಸಕರು. ಮತ್ತು ಇವ್ರಿಗೊಬ್ಬರು ಪಿ ಎ ಇದ್ದಾರೆ, ಆ ಪಿ ಎನೇ ಎಲ್ಲ ನಡೆಸೋದು. ಪಿ ಎಗೆ ಇವ್ರು ಬರ್ಕೊಟ್ಬಿಟ್ಟಿದ್ದಾರೆ, ಮೂರು ಅಕ್ಷರ ಬರ್ಕೊಟ್ಟಿದ್ದಾರೆ. ಈ ಪಿ ಎ ಸುತ್ತಲೂ ಯಾರು ಎಲ್ಲ ಬ್ರೋಕರ್ಗಳು, ಜಮೀನು ಮಾರಾಟ ಮಾಡುವಂಥ ಗಿರಾಕಿಗಳು, ಕಾಂಟ್ರಾಕ್ಟರ್ಸು. ನಾನು ವಸ್ತುಸ್ಥಿತಿ ಮಾತಾಡ್ತಾ ಇದ್ದೀನಿ. ನಾನು ಯಾವುದೇ ಸಾರ್ವಜನಿಕ ವೇದಿಕೆ ಮೇಲೆ ಸವಾಲಾಗೂ ಕೂಡ ನಾನು ರೆಡಿ ಇದ್ದೀನಿ. ಇವತ್ತು ತಾಲೂಕಲ್ಲಿ ಏನೇನಾಗ್ತಾ ಇದೆ ಅಂದರೆ ವೇದಿಕೆ ಆಗಲಿ, ನಾನು ನಾಗಾರೆಡ್ಡಿ ಸರ್ಕಲಲ್ಲಿ ನಿಂತ್ಕೊಳ್ತೀನಿ, ಅವರು ನಾಗಾರೆಡ್ಡಿ ಸರ್ಕಲ್ ನಿಂತ್ಕೊಳ್ಳಿ, ನಾನೇನು ಮಾಡಿದ್ದೀನಿ ಹೇಳ್ತೀನಿ, ಅವ್ರೇನು ಮಾಡ್ತಾ ಇದ್ದಾರೆ ಹೇಳಿ. ಇದೊಂದು ಸವಾಲಾಗ್ತಾ ಇದ್ದೀನಿ ನಾನು ಇವತ್ತು. ಜನರಿಗೆ ಮುಖಮೂರ್ತಿ ಹೆಚ್ಚಿ ದಾರಿ ತಪ್ಪಿಸಿ ಇವತ್ತು ಕಷ್ಟಕ್ಕೆ ಸಿಕ್ಕಾಕಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ತಾಲೂಕಲ್ಲಿ ನಿರ್ಮಾಣ ಆಗಿದೆ. ರಾಜಕೀಯ ಜೀವನದಲ್ಲಿ ಮುಸಲ್ಮಾನರಿಗೆ, ಬಲಜಿಗರಿಗೆ, ಗೊಲ್ಲರಿಗೆ, ನಾಯಕರಿಗೆ, ಹರಿಜನರಿಗೆ, ಬ್ರಾಹ್ಮಣರಿಗೆ, ಮುಸ್ಲಿಂ ಜನಾಂಗಕ್ಕೆ, ಎಲ್ಲ ಜನಾಂಗದ ಜಾತಿಯವ್ರಿಗೂ ಕೂಡ ನಾನು ಅಧಿಕಾರಗಳನ್ನು ಕೊಡಿಸಿದ್ದೀನಿ. ಪುರಸಭೆಯಲ್ಲಿ ಸಾದರಗೌಡರಿಗೆ, ನಿಮ್ಮ ತಾಲೂಕ್ ಪಂಚಾಯತಿಯಲ್ಲಿ ಸಾದರಗೌಡರಿಗೆ ಅಧ್ಯಕ್ಷ ಮಾಡಿದ್ದೆ, ಕುರುಬ ಸಮಾಜದವರಿಗೆ ತಾಲೂಕು ಪಂಚಾಯತಿಯಲ್ಲಿ ಅಧ್ಯಕ್ಷ ಮಾಡಿದ್ದೆ, ಜಿಲ್ಲಾ ಪರಿಷತ್ ಮೆಂಬರ್ಗಳು ಮಾಡಿದ್ದೆ. ಇನ್ನೇನು ಮಾಡ್ಬೇಕು ನಾನು? ನನ್ನ ಮೇಲೆ ಅಪವಾದ ಹಾಕಿದ್ರು, ಇವರೆಲ್ಲ ಜಾತಿವಾದಿಗಳು ಅಂತ. ನಾನು ಜಾತಿ ಆಗಿದ್ರೆ ಇವರೆಲ್ಲ ಯಾವ ಜಾತಿ? ನಾನು ಆ ಥರ ಜಾತಿ ಮಾಡಿಲ್ಲ, ಇವತ್ತು ಮಾಡಲ್ಲ, ನಾಳೆನೂ ಮಾಡಲ್ಲ. ನಾನು ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಇವತ್ತು ತೋರಿಸಿದ್ರು ನಾನೇನೇನು ಕೆಲಸ ಮಾಡಿದ್ದೀನಿ, ಎಷ್ಟು ಕಾಲೇಜುಗಳು, ಎಷ್ಟು ಹಾಸ್ಟೆಲ್ಗಳು, ಎಷ್ಟು ಊರುಗಳಲ್ಲಿ ಸಿಮೆಂಟ್ ರೋಡುಗಳು, ಕುಡಿಯೋ ನೀರು ಘಟಕಗಳು, ಸಮುದಾಯ ಭವನಗಳು, ಕಾಲೇ ಹೊಸ ಹೊಸ ಕಾಲೇಜುಗಳು, ಕೇಂದ್ರೀಯ ವಿದ್ಯಾಲಯ ತಂದಿದ್ದೀನಿ ನಾನು. ಜಿ ಟಿ ಟಿ ಸಿ ಅಂತೇಳಿ ಅಲ್ಲಿ ಕುಡುಮಲ್ಕುಂಟೆಯಲ್ಲಿ P U C S L C pass ಮಾಡಿದ್ರೆ ಅಲ್ಲಿ ಹೋಗಿ ಸೇರ್ಕೊಂಡ್ರೆ ಕೆಲಸ ಸಿಗುತ್ತೆ. ನಾಲ್ಕಾರು ಗಾರ್ಮೆಂಟ್ಸ್ ಕಂಪನಿಗಳು ಮಾಡಿಸಿದ್ದೀನಿ. ಇವತ್ತು ಎಷ್ಟು ಜನ ಹೆಣ್ಮಕ್ಳು ನೀವೆಲ್ಲ ಕೂಡ ಗಾರ್ಮೆಂಟ್ಸ್ಗೆ ಹೋಗ್ತೀರಾ? ಹದಿನೈದು ಇಪ್ಪತ್ತು ಸಾವಿರ ಗಾರ್ಮೆಂಟ್ಸ್ ಅಲ್ಲಿ ಸುಮಾರು ಐದು ಆರು ಸಾವಿರ ಜನ ಹೆಣ್ಮಕ್ಳು ಕೆಲಸ ಮಾಡ್ತಾ ಇದ್ದಾರೆ. ಮೊದಲೆಲ್ಲ ಗಾರ್ಮೆಂಟ್ಸ್ಗೆ ಎಲ್ಲಿ ಹೋಗ್ತಾ ಇದ್ರಿ ನೀವು? ರೈಲಲ್ಲಿ, ಬಸ್ಗಳಲ್ಲಿ ದೊಡ್ಡಬಳ್ಳಾಪುರಕ್ಕೆ ಹೋಗ್ತಿದ್ರಿ. ನಾನು ಇಲ್ಲೇ ಗಾರ್ಮೆಂಟ್ಸ್ ಮಾಡಿದ್ದು ನನ್ನ ತಪ್ಪ? ಎಷ್ಟು ಜನ ಹೆಣ್ಮಕ್ಳಿಗೆ ಡಿ ಸಿ ಸಿ ಬ್ಯಾಂಕಲ್ಲಿ, D C C bank Hanumantha Reddy ಇದ್ದಾರೆ, ಮೂರು ವರ್ಷ ಆಯಿತು, ಒಬ್ಬರಿಗೆ ಯಾರಿಗಾದ್ರೂ ಸಂಘಗಳಿಗೆ ಸಾಲ ಕೊಡಿಸಿದಾರ? ಮೂರು ವರ್ಷ ಆಯ್ತು, ಎಲ್ಲಾದ್ರೂ ಸಂಘಗಳಿಗೆ ಸಾಲ ಕೊಡಿಸಿದಾರ? ರೈತರಿಗೆ ಯಾರಿಗಾದ್ರೂ ಸಾಲ ಕೊಡಿಸಿದಾರ? ಮೂರು ವರ್ಷ ಆಯ್ತು, ಬಡವರಿಗೆ ಯಾರಿಗಾದ್ರೂ ಬಡವ್ರ ಮನೆ ಕಟ್ಕೊಟ್ಟಿದಾರ? ಕೊಟ್ಟಿದಾರ? ಮನೆಗಳೆಲ್ಲ ಕೊಟ್ಟಿದಾರ? ಮೂರು ವರ್ಷ ಆಯ್ತು, ಬಡವರಿಗೆ ರೈತರು ಜಮೀನು ತಿನ್ನೋರಿಗೆ ಸರ್ಕಾರ ಜಮೀನು ಮಂಜೂರು ಮಾಡಿಕೊಟ್ಟಿದಾರ? ಇಲ್ಲ. ಮತ್ತೇನ್ ಮಾಡಿರೋದು ಇವರು? ಏನ್ ಇವ್ರ ಜವಾಬ್ದಾರಿ? ಬರೋದು, ಮೆರವಣಿಗೆ ವಿಗ್ರಹದ ಬರೋದು, ನಮಸ್ಕಾರ ಹಾಕೊಳ್ಳೋದು, ಯಾವ್ದೋ ಗುದ್ಲಿ ಪೂಜೆ ಇದ್ರೆ ಮಾಡ್ಕೊಂಡು ಹೋಗೋದು. ಇಲ್ಲ ಏನಾದ್ರೂ ಹೇಳಿದ್ರೆ ಪಿ ಎಗೆ ಹೇಳ್ಬಿಡೋದು. ನಮ್ಮ ತಾಲೂಕಿನ ಇತಿಹಾಸದಲ್ಲಿ ಇಂಥ ಪರಿಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ಶಾಸಕರು ಎಲ್ಲ ಸ್ಥಳೀಯ ಶಾಸಕರಾಗಿದ್ದಾರೆ, ಆದರೆ ಇಂಥ ದುಸ್ಥಿತಿ ಯಾವತ್ತೂ ಬಂದಿರಲಿಲ್ಲ. ನಾನು ಟೀಕೆ ಮಾಡ್ತಾ ಇಲ್ಲ, ಇರೋ ವಾಸ್ತವ ಮಾತಾಡ್ತಾ ಇದ್ದೀನಿ ನಾನು. ಜನರು ಓಟ್ ಹಾಕಿದ್ಮೇಲೆ ಅವ್ರ ಕೆಲಸನ ಮಾಡಬೇಕು. ರಾತ್ರಿ ಹಗಲು ನಾನು ಕೆಲಸ ಮಾಡ್ತಿದ್ದೆ, ನಿಮ್ಮ ಹಳ್ಳಿಗಳಿಗೆ ಎಷ್ಟು ಸಲ ಬರ್ತಿದ್ದೆ ನಾನು. ಮೊನ್ನೆ ನನಗೆ ಬೇಜಾರಾಗಿ ಆಯಿತು ಆಗಿದ್ದಾಗಿದೆ ಅಂತ ಮೊನ್ನೆಯಿಂದ ಶುರು ಮಾಡಿದ್ದೀನಿ. ಇನ್ನು ನನ್ನ ಯಾತ್ರೆ ಮುಗಿಯಲ್ಲ. ಎರಡು ಸಾವಿರದ ಇಪ್ಪತ್ತೆಂಟನೇ ಎಲೆಕ್ಷನ್ವರೆಗೂ ನಾನು ಹಿಂಗೇ ಓಡಾಡ್ತಾ ಇರ್ತೀನಿ. ಪ್ರತಿ ಹಳ್ಳಿಗೆ ಬರ್ತೀನಿ, ಪ್ರತಿ ಹೋಬಳಿಯಲ್ಲಿ ಮೀಟಿಂಗ್ ಮಾಡ್ತೀನಿ, ಕಷ್ಟ ಸುಖ ವಿಚಾರಿಸ್ತೀನಿ. ಸರ್ಕಾರದ ಮಟ್ಟದಲ್ಲಿ ಸಿದ್ದರಾಮಯ್ಯನವರಿದ್ದಾರೆ, ಇವರು ನಮ್ಮ ಡಿ ಕೆ ಶಿವಕುಮಾರ್ ಇದ್ದಾರೆ. ಏನು ಕೆಲಸ ಮಾಡಬೇಕು ನಾನು ಮಾಡಿ ತರ್ತೀನಿ. ಮತ್ತೆ ಈಗ ಅವ್ರು ಹೇಳಿದ್ರು, ಪಂಚಾಯತಿಗೆ ಹೋದಾಗ ಆರು ವಾಟರ್ ಪ್ಲಾಂಟ್ ಇದೆ ಅಲ್ಲಿ, ಐದು ಕೆಟ್ಟೋಗಿದೆ. ಆ ಊರವರೆಲ್ಲ ಹೆಣ್ಮಕ್ಳು, ಸರ್ ನಮ್ಮ ವಾಟರ್ ಪ್ಲಾಂಟ್ ಕೆಟ್ಟೋಗಿದೆ, ನಾವು ಎರಡು ಕಿಲೋಮೀಟರ್ ಮೂರು ಕಿಲೋ ಏನಮ್ಮ ಏನು ಮಾಡ್ತಾ ಇದ್ದಾರೆ ನಿಮ್ಮ ಪುಟ್ಟಸ್ವಾಮಿ ಗೌಡರು ಶಿಷ್ಯರು ಅಂದ್ರೆ, ಅವ್ರು ಕೇಳೋದೇ ಇಲ್ಲ ಸ್ವಾಮಿ, ನಮ್ಮನ್ನು ಸಿಗೋದೇ ಇಲ್ಲ ಅಂತಾರೆ.
ನಾನು ಮೊನ್ನೆ ಸಿ ಇ ಒಂದು ಲೆಟರ್ ಬರೆದು ಅವೆಲ್ಲ ರಿಪೇರಿ ಮಾಡ್ರಿ ಅಂತ ಹೇಳಿದೆ. ಈ ಥರ ಇವತ್ತು ತಾಲೂಕಿನ ಪರಿಸ್ಥಿತಿ ಆಗಿದೆ, ಎಚ್ಚೆತ್ಕೋಬೇಕು. ನಾನು ಈ ಲೀಡರ್ಗಳು, ಚೋಟ ಮೋಟ ಲೀಡರ್ಗಳು ಹೋಗ್ತಾರಲ್ಲ, ನನ್ನ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಇಲ್ಲಿದ್ರೆ ಲೀಡರ್ಗಳು, ಅಲ್ಲಿದ್ರೆ ಮೇಸ್ತ್ರಿಗಳು, ಕೂಲಿಗಳು. ಐದು ಸಾವಿರದ ಕೂಲಿ, ಹತ್ತು ಸಾವಿರದ ಕೂಲಿ, ಐವತ್ತು ಸಾವಿರದ ಕೂಲಿ, ಒಂದು ಲಕ್ಷ ಮೇಸ್ತ್ರಿ, ಐದು ಲಕ್ಷ ಮೇಸ್ತ್ರಿ, ಹತ್ತು ಲಕ್ಷ ಮೇಸ್ತ್ರಿ. ಈಗ ಪುಟ್ಟಸ್ವಾಮಿಗೌಡರದ್ದು ಎಲ್ಲ ಕಡೆ ಫೋಟೋಸ್ ನೋಡ್ತೀರಿ, ಪೋಸ್ಟರ್ ನೋಡ್ತೀರಿ. ಯಾರ್ದಾದ್ರೂ ಕಾಂಜಿ ಪಿಂಜಿ ಲೀಡರ್ದು ಒಂದು ಫೋಟೋ ಇರ್ತೇನೆ ಅದರಲ್ಲಿ? ಇದೇನಪ್ಪ, ನಾನು ಎಷ್ಟು ಲೀಡರ್ಸ್ ಫೋಟೋಗಳು ಹಾಕಿಸ್ತೀನಿ, ಅವ್ರಿಗೆ ಇವ್ರು ಏನು ಲೆಕ್ಕ ಅಂತ ಅವ್ರಿಗೆ. ಇವ್ರು ಪ್ರಾಣಿಗಳ, ಮನುಷ್ಯರ ಅಥವಾ ಲೀಡರ್ಸ? ಪ್ರಾಣಿಗಳಂತಾನೆ ಲೆಕ್ಕ, ಹೆಸರು ಗೊತ್ತಿಲ್ಲ, ಆಮೇಲೆ ಫೋಟೋ ಇಲ್ಲ. ಇವ್ರು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ರ, ಇನ್ನೊಬ್ಬರಾಗಿದ್ರ, ಅವ್ರು ಎಲ್ಲೂ ಇಲ್ವೇ ಇಲ್ಲ, ಇವ್ರದ್ದೊಂದೇ ಫೋಟೋ. ರೇ, ಈ ಥರ ಇತಿಹಾಸದಲ್ಲಿ ಮಾಡಿದವ್ರು ಎಷ್ಟೋ ಜನ ಹೊರಟೋಗಿದ್ದಾರೆ. ಜನರ ಮನಸ್ಸಲ್ಲಿರೋರ್ನ ಯಾರು ತೆಗಿಯೋಕ್ಕಾಗೋದಿಲ್ಲ. ಜನರ ಪ್ರೀತಿ ಗಳಿಸ್ಬೇಕು. ಹಣದಿಂದ ಯಾರು ಕೂಡ ರಾಜಕಾರಣ ಮಾಡೋಕ್ಕಾಗಲ್ಲ. ಒಂದ್ಸಲ ಮಾಡ್ಬೋದು. ಇದೇ ಸುಧಾಕರ್ ಚಿಕ್ಕಬಳ್ಳಾಪುರದಲ್ಲಿ ಆಗಿರಾಕಿನೇ ನಾನು ಸೋಲೋದಕ್ಕೆ ಇವನ್ನೆಲ್ಲ ಜೋಡಿಸಿದ್ದು. ಬಿಜೆಪಿಯವ್ರನ್ನ ಜೋಡಿಸ್ತಾ, ಜೆ ಡಿ ಎಸ್ ಅವ್ರನ್ನ ಜೋಡಿಸ್ತಾ, ಅವ್ರನ್ನೆಲ್ಲ ಸುಮ್ಮನೆ ಆಗೋ ಮಾಡ್ದ, ನಾನು ಸೋತೆ. ಈಗ ಆತು ಇನ್ನೂರು ಇನ್ನೂರೈವತ್ತು ಕೋಟಿ ಖರ್ಚು ಮಾಡ್ದ ಚಿಕ್ಕಬಳ್ಳಾಪುರದಲ್ಲಿ, ಗೆದ್ನಾ? ಆ ಎಲ್ಲೋಯ್ತು ದುಡ್ಡು? ಬರೋ ಎಲೆಕ್ಷನ್ ಅಷ್ಟೇ. ಅದರಿಂದ ದಯವಿಟ್ಟು ಕಾಂಗ್ರೆಸ್ ಕಟ್ಟೋಣ, ಪ್ರತಿ ಹಳ್ಳಿಗೆ ಹೋಗೋಣ. ನಾನು ಬರ್ತೀನಿ, ಪಂಚಾಯತಿಗಳು ಎಲ್ಲ ಸೇರಿ ಮಾಡೋಣ. ಆಮೇಲೆ ಹೆಣ್ಮಕ್ಳು ಇನ್ನೊಂದ್ಸಲ ತಪ್ಪು ಮಾಡಬೇಡ್ರಿ ದಯವಿಟ್ಟು. ಕಾಂಗ್ರೆಸ್ ಬಡವ್ರ ಪಕ್ಷ, ಬಡವರ ಪಕ್ಷನ ಉಳಿಸ್ಬೇಕು. ಮತ್ತೆ ಈ ಈ ತಾಲೂಕಲ್ಲಿ ಮತ್ತೆ ನಾನು ಸವಾಲಾಗ್ತಾ ಇದ್ದೀನಿ, ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ತರ್ತೇನೆ, ನಾನು ಬಿಡೋದಿಲ್ಲ. ಎಷ್ಟು ಕೋಟಿ ಸುರಿತೀರೋ ಸುರೀರಿ, ಜನನ ತಗೊಳ್ಳಿ, ತಿಂದಾಕ್ಲಿ, ಆದರೆ ಮತ್ತೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ, ನನ್ನ ವಿಶ್ವಾಸ. ಆಮೇಲೆ ನರೇಗಾ ಕಾರ್ಯ.